ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ Mysuru twenty twenty five flower ಶೋಗೆ.
ಹೌದು, ಇವತ್ತು ನಾವು ಬಂದಿದ್ದೀವಿ ಮೈಸೂರಿನ ಫ್ಲವರ್ ಶೋಗೆ. ಬನ್ನಿ ನೋಡೋಣ ಹೆಂಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ನೋಡಿಲ್ಲ,
ಅಣ್ಣ ಅಣ್ಣ, ಅಕ್ಕ ಅಕ್ಕ.
ಬನ್ನಿ ನಿಮಗೂ ತೋರಿಸ್ತಾ ಹೋಗ್ತೀವಿ. ಮೂರು ಕೊಡಿ ಸರ್, ಮೂರು.
ಟು ಆಫನ್ ಇದು ಫ್ರೀನಾ?
ಏನಿದೆ ಗೆಟ್ ಟು ಆಫ್ ಒನ್ ಏನಿದೆ ಹಂಗಂದ್ರೆ ಅರ್ಥ ಆಗಿಲ್ಲ. ಹತ್ತು ರೂಪಾಯಿ ಎಂಟು ರೂಪಾಯಿಗೆ ಅಂತ
ಹ್ಮ್
ಏನಂತ್ಯ? ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ. ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರ.
ಮೇಲೆ
ಇದೆ ಅನ್ಸುತ್ತೆ. ಯಾವಾಗಲೂ ಮಧ್ಯದ ಇರುತ್ತೆ ಅನ್ಸುತ್ತಲ್ಲ ಹೂವು ಇದು, ಮಧ್ಯದ ಇರುತ್ತೆ ಅನ್ಸುತ್ತೆ. ಏನು ಯಾವ್ದು ಸೂರ್ಯಕಾಂತಿ ನೋಡಿರ್ಲಿಲ್ವಾ?
ಸನ್ಫ್ಲವರ್ ನೋಡಿದೆ, ರಿಯಲ್ ಆಗಿ ನೋಡಿರ್ಲಿಲ್ಲ.
ಹಾ ಹಾ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ ಹಳೇದು ಅಕ್ಕಿಲ ಬೆಳೆ.
ಯಾಕ್ರಪ್ಪ ಹಿಡ್ಕಳೆ ಪ್ರೀತಿ, ನೀನ್ ನೇತಾಕೊಳೆ?
ನಾನ್ ಇಟ್ಕ ಬಿದ್ ಬಿದ್ ಹೋಯ್ತೈತೆ ಅದು, ಬಿದ್ ಬಿದ್ ಹೋಯ್ತೈತೆ.
ಏಯ್ ನೀನ್ ನೇತಾಕೋ, ಪವನ್ ಕೈ ಕೊಡ್ತೀಯ? ಹಾ ಏನ್ ನೀಟಾಗಿ ನೇತಾಕೊಳತ್ತಾರ, ನೇತಾಕೋ. ಈಗ ನೀವೇನ್ ನೋಡ್ತಿದ್ರ, ಇದು ನಮ್ಮ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ನಲ್ಲಿ ಇಂಡಿಯಾ ಮತ್ತೆ ಪಾಕಿಸ್ತಾನ ವಾರ್ ಏನ್ ನಡೀತೋ ಅದು ಸಂಬಂಧಪಟ್ಟಂಗೆ ಫ್ಲವರ್ ಶೋ ಮಾಡಿ ತೋರಿಸಿದ್ದಾರೆ.
ಆರ್ಮಿ, ಏರ್ ಫೋರ್ಸು ಮತ್ತೆ ನೇವಿ
ನೇವಿದು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮಾಡಿರೋದು.
ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ನಾವು ಬಂದಿರೋದು ತುಂಬಾ ದಿನ ಲೇಟ್ ಆಗಿರೋದ್ರಿಂದ ಆಲ್ರೆಡಿ ಹೂವೆಲ್ಲ ನೀಟ್ ಬಾಡೋಗ್ಬಿಟ್ಟಿದ್ದಾವೆ. ಇನ್ನೇನು ಒಂದ್ ಎರಡು ದಿನ ಇರುತ್ತೇನೋ ಅಷ್ಟೇ, ಅದಾದ್ಮೇಲೆ ಎಲ್ಲ ಹೋಗ್ಬಿಡುತ್ತಿದ್ದು. ಇನ್ನು ಯಾರು ಬಂದಿಲ್ಲ, ಬಂದು ನೋಡ್ಕೊಳ್ಳಿ ಅಂತ ಹೇಳ್ತಾ.
ಏ ಇಲ್ಲ, ರಿಯಲ್ ಇರೋದೆಲ್ಲ ರಿಯಲ್ ಇರು.
ರಿಯಲಿನಾ ಇದು? ಇದ್ರಿಯಲ್ಲ ಚೆಂಡು ಹೂವ ರಿಯಲ್ ಇದೇನು ಈ ತರ ಕಡ್ಡಿಲ್ ಹಾಕಿರೋ ತರ ರಿಯಲಿನಾ?
ಅದು ರಿಯಲ್. ತರ ತರ ಹೂ ಅನ್ನೋದನ್ನೇ ಫ್ಲವರ್ ಫ್ಲವರ್ ಶೋ ಅಂತ ಹೇಳೋದು.
ಏನು ಹೂವದ ಹೆಸರೇನಿದು?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹೂದ ಫ್ಲವರ್ ನೇಮ್ ಏನಪ್ಪ ಇದು?
ಚೆಂಡು ಹೂವು, ಅದ್ರಲ್ಲಿ ರೆಡ್ ಕಲರ್ ಬಂದೈತೆ.
ಏಯ್ ಚೆಂಡು ಹೂವ ಹೆಂಗ್ ಬರಲ್ಲ, ಅಷ್ಟೊಂದು ದಪ್ಪ ಐತಲ್ಲಪ್ಪ ಅದು,
ಹಾ, ಅದೇ ವೆರೈಟಿ ಹೂವು ಯಾವ್ದೋ.
ಚೆನ್ನಾಗಿದೆ ಒಂಥರ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಹೆಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ.
ಬಟ್ಟೆ ಹೊಲ್ದಿರೋ ತರ ಕಾಣಿಸ್ತೈತೆ.
ಹಾ, ವೆಲ್ವೆಟ್ ತರ ಕಾಣಿಸ್ತೈತೆ.
ಹಾ ಹಾ ಈಗ ನೀವು ಇಲ್ಲಿ ಏನ್ ನೋಡ್ತಿದ್ದೀರಾ, ಮಂಟಪ ತರ ಮಾಡಿರೋದು. ಈಗ ನೀವು ಇಲ್ಲಿ ಏನ್ ನೋಡ್ತಿದ್ರ, ಇದು ಮಂಟಪ ರೀತಿ ಚೆನ್ನಾಗ್ ಮಾಡಿದಾರಲ್ಲ, ಇದು ಮಂಟಪ ತರ ಅಂತಾನೆ ಕಾಣ್ತಾ ಇರೋದು.
ಮಂಟಪನ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಂಟಪ ರೀತಿ, ಸೃಷ್ಟಿ ಮಾಡಿರೋದು ಇಲ್ಲಿ.
I love ಭೂಮಿ.
ಹ್ಮ್ ಇದು ನಮ್ಮ ಭೂಮಿ ಯಾವ ರೀತಿ ಇದೆ ಆ ರೀತಿ ಮಾಡಿರೋದು ಅನ್ಸುತ್ತೆ ಕಣೆ ಇದು.
ಆದ್ರೆ ಗ್ರೀನ್ ಇರೋದು ಬ್ರೌನ್ ಆಗೋಗೈತೆ.
ನಾವು ಮೊದ್ಲೇ ಬಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು ಅನ್ಸುತ್ತೆ, ಭೂಮಿ ಎತ್ಕೊಂಡಿರೋ ತರ. I love ಭೂಮಿ ಅಂತೇಳಿ ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಬಾ ಮುಂದೆ.
I love ಭೂಮಿ, ಪ್ರೀತು ಅಲ್ಲ.
ಹಾ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
I love ಭೂಮಿ ಅಂತ ಮಾಡಿರೋದಲ್ಲಿ I love ಪ್ರೀತಿನೇ ಬಿಡೆ. ಅವೆಲ್ಲ ಬಾಡೋಗ್ಬಿಟ್ಟೈತೆ. ಮುಂಚೆನೆ ಬಂದ್ರೆ ಚೆನ್ನಾಗಿ ಕಾಣಿಸೋದು ಅನ್ಸುತ್ತೆ.
ಹ್ಮ್ ಇದೇನಿದ್ ಭಾರತ್ ಭಾರತ್ ಭಾರತ ಅರ್ಥ ಸಾರಿ
ಹ್ಮ್ ಯಾವ್ದು ಅರ್ಥ
ಯಾರಮ್ಮ ಅದು?
ಅರ್ಥ ಅಂತ ಕಾಣಿಸ್ತಾ ಇರೋದು.
ಹ್ಮ್ I love earth. ಹ್ಮ್ ಅದ್ ಬಿಸಿಲು ಬೀಳಲ್ವಲ್ಲ.
ಗ್ಲಾಸ್ ಅದ್ರೊಳಗೇನೆ ಜಾಸ್ತಿ ಬಿಸಿಲು ಹೋಗೋದು. ಹಂಚಿನ ಮನೆ ಒಂದ್ ಚೂರ್ ಗ್ಲಾಸ್ ಇದ್ರೇನೆ ಎಷ್ಟು ಬೆಳಕು, ಇನ್ನು ಅಷ್ಟ್ರೊಳಗೆ ಅದ್ರೊಳಗೆ ಎಷ್ಟು ಬೆಳಕು ಹೋಗೋದು. ಆದ್ರೆ ಇದು ಬೇರೆ ತರ ಗ್ಲಾಸ್.
ಈಗ ನೀವೇನ್ ನೋಡ್ತಿದ್ರ, ಇದು ಮಹಾತ್ಮ ಗಾಂಧಿ ಸ್ಮಾರಕ. ಆ ರೀತಿ ಗಾಂಧಿ ಮಂಟಪನ ಸೃಷ್ಟಿಸಿರೋದ್ರ ಬಗ್ಗೆ ಇಲ್ಲೊಂದು ಅದ್ರದ್ದು ಗೈಡ್ ಲೈನ್ಸ್ ಹಾಕಿದಾರೆ ಇಲ್ಲಿ.
ಅದೇ ತರ ಅಲ್ಲಿ ಸೃಷ್ಟಿಸಿರೋದು, ಮಾಡಿರೋದು.
ಹ್ಮ್ ಆ ತರ ಏನ್ ಮಾಡಿಲ್ಲ, ಸ್ವಲ್ಪ ಲೈಟ್ ಆಗಿ ಚೇಂಜಸ್ ಇದೆ, ಅದ್ರ ಗೈಡ್ ಲೈನ್ಸ್ ಇಲ್ಲಿದೆ ಅಷ್ಟೇ. ಸಾವಿರದ ಒಂಬೈನೂರ ಐವತ್ತಾರಲ್ಲಿ ನಿರ್ಮಿಸಲಾದ ಗಾಂಧಿ ಸ್ಮಾರಕ ಇದು.
ಹಾ
ಏನ್ ಗೊತ್ತಾ ಪ್ರೀತು, ಇವಾಗ ಅಷ್ಟೇ ಕಾಣ್ತಾ ಇರೋದು. ನೈಟ್ ಹೊತ್ತು ಲೈಟ್ ಆನ್ ಮಾಡಿದ್ರೆ ಅದು ಒರಿಜಿನಾಲಿಟಿ ಚೆನ್ನಾಗಿ ಅವಾಗ ಚೆನ್ನಾಗಿ ಕಾಣಿಸುತ್ತೆ ಅದು. ಇದ್ರವರೆಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರಕ್ಕೆ ಯಾರ್ಯಾರು ಶ್ರಮ ಪಟ್ಟಿದ್ರು ಅವ್ರನ್ನು ನಮ್ ಗಾಂಧಿ ಜಯಂತಿ,
ಗಾಂಧಿ ಜಯಂತಿ ಅಲ್ಲ,
ಗಾಂಧೀಜಿ ಅವ್ರ ಜೊತೆ ಯಾರು ಸಪೋರ್ಟ್ ಆಗಿ ನಿಂತಿದ್ರು ಅವ್ರುಗಳು ವಿಗ್ರಹಗಳು ಮಾಡಿ ನಿಲ್ಸಿ, ಮೂರ್ತಿಗಳು ಮಾಡಿ ನಿಲ್ಸಿದ್ದಾರೆ ಇಲ್ಲಿ.
ಹೋರಾಟಗಾರರು.
ಹಾ,
ನೋಟ್ ಬ್ಯಾಕ್ ಸೈಡ್ ನೀರು
ಈ ಕಡೆ ತಿರುಕು, ಏನಾಗಲ್ಲ ತಿರುಕು ಪಟ ಪಟ್ನೆ.
ಎಲ್ಲಿಗೆ ದನ ಮೀಸಕ?
ಮೇಲೆ ನೀಲಿ ಅಂಬರ, ಅಲ್ಲಿ ತೇಲೋ ಚಂದಿರ, ಭೂಮಿಯನ್ನ ನೋಡಲು ಅದಕ್ಕೆ ಕಾತು ಅದಕ್ಕೆ ಕಾತುರ.
ಇದು ನೋಡ್ಕ ಲೈಟಿಂಗ್ ಹುಷಾರು, ಟಚ್ ಮಾಡ್ಬೇಡ.
ಯಾರ ಬೀಳ್ಸೇ ಬಿಟ್
ಇದೇನ್ ಅವಾಗ ಬಂದಾಗ ಚೆನ್ನಾಗೈತಲ್ಲ ಆ ಕಡೆಯಿಂದ ಬಂದಾಗ. ಹಾ,
ಯಾರ ಬೀಳ್ಸ್ಬಿಟ್ಟಾರೆ. ಹೂವ ನೋಡು ಹೆಂಗ್ ಬಿದ್ದಾಗವೆ ಪಾಪ,
ಯಾವ್ದನ್ನು ಸಹಿಸಲ್ರು. ಯಾಕೆ ಅಂತಂದ್ರೆ ಈಗ ಜಸ್ಟ್ ಆ ಕಡೆಯಿಂದ ಬಂದಿದೀವಿ, ಚೆನ್ನಾಗಿತ್ತು, ಈಗಾಗಲೇ ಬೀಳ್ಸ್ಬಿಟ್ಟವ್ರೆ.
ಎಲ್ಲ ಅದ್ಗೆಡ್ತದೆ ಪಾಪ.
ಇದು ಯಾರೋ ಹುಡುಗರುಗಳು ಫೋಟೋ ಗಿಡ ತೆಗಿಸ್ಕೊಳಕ್ ಹೋಗಿ ಮಾಡಿರ್ಬೇಕು ಮೋಸ್ಟ್ಲಿ.
ಹ್ಮ್
ಈಗ ಏನಪ್ಪ ನಾಳೆ ನಾಡ್ದು ಬರೋರ್ಗೆ ಏನ್ ಕಾಣಿಸುತ್ತೆ, ಅದೇ ಬಿದೋಗಿರೋದು ನೋಡ್ಬೇಕಷ್ಟೇ.
ಏ ತಿರ್ಗಾ ರೆಡಿ ಮಾಡ್ತಾರೆ.
ರೆಡಿ ಎಲ್ಲಿ ಇಷ್ಟು ಬಂದ್ ಮಾಡ್ಬೇಕಿತ್ತು, ಯಾರು ಬಂದಿಲ್ಲ.
ಎಲ್ಲ ಇಲ್ಲೇ ಇರ್ತಾರಾ?
ಅಲ್ಲಿ ನಮ್ ಜನಕರ ಬುದ್ಧಿ ಬೇಡವಾ ಹೋಗ್ಲಿ.
ಹ್ಮ್
ಎಷ್ಟು ಬೇಗ ಇದನ್ನ ಆಲೆ ಕೆಡಗಿದಾರೆ ನೋಡು.
ಬಾ.
ಇದು ಒಂಬತ್ತು ದೇವರು ಇದೆಯಲ್ಲ, ಆ ತರ ಮಾಡಿರ್ತಾರೆ.
ಹಾ. ಹಾ. ಎಷ್ಟಿದೆ ಅಲ್ಲಿ? ಎರಡು, ನಾಲ್ಕು, ಆರು, ಎಂಟಿದೆ ಅಷ್ಟೇ.
ಎಂಟಿದೆ, ಇಲ್ಲೊಂದ್ ಐತಲ್ಲ.
ಮುಂದೆ ಒಂದು ವಿಗ್ರಹ ಕಾಣಿಸಿದ್ರಲ್ಲ,
ಹಾ, ಚಾಮುಂಡೇಶ್ವರಿ.
ನವರಾತ್ರಿ.
ಈಗ ಮುಚ್ಕೊಂಡಿದ್ವಿ.
ಫ್ಲವರ್ ಶೋ ಬಂದು ನೋಡಿದ್ದು ಆಯ್ತು, ಎಲ್ಲ ಆಯ್ತು. ಬರೀ ಒಂದು ಬ್ಯಾಗ್ ಹಿಡ್ಕೊಳ್ಳೋ ವಿಚಾರಕ್ಕೆ ಜಗಳ ಮಾಡ್ತಾರೆ ಅಕ್ಕ ತಮ್ಮ ಇಬ್ರು. ಆರು ರೂಪಾಯಿ ಈಗ ಅಡಿ ಆಡಮಿತು.
ಅಕ್ಕ ಬ್ಯಾಗ್ ಕೊಡಿ. ಅಲ್ಲಿ ಇಟ್ಕೊಳ್ಳಲ್ಲ ಇಟ್ಕೊಳ್ಳಲ್ಲ ಅಂತ ಹೇಳ್ತಿದ್ದ.
ಹಾ,
ಇಲ್ಲಿ ಬಂದ್ಬಿಟ್ಟು ಹಂಗ್ ಮಾಡ್ತಿ ಹಂಗ್ ಹಿಡ್ಕಂತೀನಿ, ಇವಾಗ ಬ್ಯಾಗ್ ಕೊಡು ಕೊಡು ಅಂತ ಹೇಳ್ತಾನೆ. ನಿನಗೇನೆ.
ಅಕ್ಕ ತಮ್ಮನ ಜಗಳ ಯಾವ ಲೆಕ್ಕ ಅಲ್ವಾ, ಸುಮ್ ತಮಾಷೆಗೆ ಆಡ್ತಾರೆ. ನಾವು ಇಷ್ಟದಾಗಬಾರ್ದು ಅಷ್ಟೇ ಮಧ್ಯದಲ್ಲಿ ಹೋಗ್ಬಿಟ್ಟು.
ಇವತ್ತಿನ ದಿನ ಹೀಗಾಗಿತ್ತು. ಫ್ಲವರ್ ಶೋಗೆ ಬಂದಿದ್ವಿ. ಆದಷ್ಟು ಫ್ಯಾಮಿಲಿನ ಕರ್ಕೊಂಡು ಬನ್ನಿ. ತುಂಬಾ ಹೂಗಳು ಬಾಡೋಗಿದೆ ಇನ್ನು. ನಾವ್ ಈಗ ಬಂದಾನೆ ಇಷ್ಟು ಬಾಡೋಗಿದೆ, ಇನ್ನು ನೀವು ಲೇಟಾಗಿ ಬಂದ್ರೆ ಇನ್ನೂ ಬಾಡೋಗುತ್ತೆ. ಸೊ ಫ್ಯಾಮಿಲಿ ಜೊತೆ ಕರ್ಕೊಂಬಂದು ಎಂಜಾಯ್ ಮಾಡಿ.
ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀವಿ. ವಿಡಿಯೋದಲ್ಲಿ ಸಿಗೋಣ, ಬಾಯ್.